ಸ್ನೇಹಿತರೆ ನಮಸ್ಕಾರ. ಬೀಚಿ ದರ್ಶನದ ಮುಂದಿನ ಭಾಗ ಏನು ಮುಗಿಯೋದೇ ಇಲ್ಲ. ಅದು 33 ಕಾದಂಬರಿಗಳಲ್ಲಿ ಹಿಂದಿನ ಸಂಚಿಕೆಯಲ್ಲಿ ಕೆಲವೇ ಮೆನ್ಷನ್ ಮಾಡಿದೆ, ನನಗೇ ಬೇಜಾರಾಗ್ತಾಯಿತ್ತು, ಇನ್ನೂ ಎಷ್ಟೋ ಬಿಟ್ಬಿಟ್ಟಿದ್ದೀನಲ್ಲ ಅಂತ. ಬೀಚಿ ಸಾಹಿತ್ಯ ಆಗೋದೇ ಹಂಗೆ, ಯಾವುದೋ ಒಂದು ಓದಿದ್ರೆ ಇನ್ನೆಷ್ಟೋ ಬಿಟ್ಟಿದ್ದೀವಿ ಬಿಟ್ಟಿದ್ದೀವಿ, ಓದಿರೋದಕ್ಕಿಂತ ಹೆಚ್ಚಾಗಿ ಬಿಟ್ಟಿರೋದೇ ಜಾಸ್ತಿ ಅನ್ಸಲ್ತತ್ ನನಗೆ. ಬೀಚಿದು ಇನ್ನೊಂದೇನು ಗೊತ್ತಾ ವಿಶೇಷ, ಸಾಮಾನ್ಯವಾಗಿ ಯಾರೇ ಸಾಹಿತ್ಯ ತೊಗೊಂಡ್ರು ಅದು ಪುಸ್ತಕದ ಒಳಗೆ ಅವರ Content ಏನು ಅನ್ನೋದು ಅವ್ರ ಟ್ಯಾಲೆಂಟಲ್ಲಿ ಗೊತ್ತಾಗುತ್ತೆ. ಬೀಚಿ ಟ್ಯಾಲೆಂಟ್ ಎಲ್ಲಿ ಗೊತ್ತಾಗುತ್ತೆ ಅಂದರೆ ಮುನ್ನುಡಿನಲ್ಲೇ ಗೊತ್ತಾಗ್ಬಿಡುತ್ತೆ. ಪ್ರಿಫೇಸಸ್, ಅದರೊಳಗೆ ಬರ್ನಾಡ್ ಶಾ ಭಾಳ ಫೇಮಸ್ಸು. ಬರ್ನಾಡ್ ಶಾದು ಪ್ರಿಫೇಸಸ್ ಅಂತಲೇ ಒಂದು ಪುಸ್ತಕಗಳ ಕಲೆಕ್ಷನ್ ಬಂದಿದೆ. ಬೀಚಿದು ಮುನ್ನುಡಿನೇ ಒಂದು ಕಲೆಕ್ಷನ್ ಯಾರಾದರೂ ಮಾಡಬೇಕು. ಸಾಹಿತ್ಯ ಕೇಳ್ತಿರೋ ನಿಮ್ಮಲ್ಲಿ ಯಾರಾದರೂ ಪಬ್ಲಿಷರ್ ಗಿಬ್ಲಿಷರ್ ಇದ್ದರೆ ಬೀಚಿ ಸಾಹಿತ್ಯದಲ್ಲಿ ಬರೀ ಮುನ್ನುಡಿಗಳನ್ನೇ ತೊಗೊಂಡು ಒಂದು ಮಾಡಿದ್ರೆ ಭಾಳ ಚೆನ್ನಾಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ. ಅದಕ್ಕೆ ಅವ್ರು ಏನು ಒಂದೊಂದು ಸಲ ಮೊದಲ ಮಾತು ತೊದಲ ಮಾತು ಅಂತೆಲ್ಲ ಹೇಳ್ತಾರಲ್ಲ, ಬೀಚಿ ಏನು ಥರ ಪನ್ ಮಾಡ್ತಾರೆ ಗೊತ್ತಾ? ಪುಸ್ತಕ ತೆಗೆದ್ರೆ ಮುನ್ನುಡಿ ಅಂತ ಸಾಮಾನ್ಯ ಎಲ್ಲರೂ ಬರೆಯೋದು. ಇವ್ರು ಏನಂತಾರೆ ಗೊತ್ತಾ? ಮುನ್ನೋಡಿ ಅಂತ. ಮುನ್ನುಡಿ ಅಂದರೆ ಅದೇ ಅಲ್ವಾ? ಈ ಪುಸ್ತಕ ತೆಗೆದ್ರೆ ಮುನ್ನೋಡಿ, ಮುಂದೆ ನೋಡಿ ಅನ್ನೋದನ್ನು ಮುನ್ನುಡಿ ಅನ್ನೋದನ್ನು ಮುನ್ನೋಡಿ ಅಂತ ಬರೀತಾರೆ. ಹಾಗೆ ಕೆಲವು ಅಲ್ಲಿ ಸಂಕಲನಗಳಲ್ಲಿ ಬರೆಯುವಾಗ ಒಂದು ಸಂಕಲನ, ಇದರೊಳಗೆ ಒಂದು 25-30 ಲೇಖನಗಳಿದೆ, ಬೀಚಿ ಬರಿಬೇಕು. ಈ ಸಂಕಲನದಲ್ಲಿ 25-30 ಲೇಖನಗಳು ಇರುವಂಥ ಸಂಕಲನದಲ್ಲಿ ಇದರಲ್ಲಿರೋ ಕೆಲವು ನನ್ನದಲ್ಲ, ಇನ್ನು ಕೆಲವು ಬೇರೆಯವ್ರದ್ದು. ಅದೇನಾಯ್ತು ಈ ಥರ ಅದು ಓದ್ತಾದಾಗಲೇ ಖುಷಿಯಾಗ್ಬಿಡತ್ತೆ. ಅದು ಮಾತನಾಡುವ ದೇವರುಗಳು ಅಂತ ಒಂದು ಪುಸ್ತಕ ಇದೆ. ದೇವರು ಬೀಚಿ ಇಲ್ಲ ಅಂತ ಕೆಲವು ತಪ್ಪು ತಿಳ್ಕೊಂಡಿದ್ದಾರೆ, ಅಥವಾ ಬೀಚಿನೇ ತಪ್ಪು ತಿಳ್ಕೊಂಡಿದ್ದಾರೆ, ನಾನು ನಾಸ್ತಿಕ ಅಂತ. ಹಂಗಲ್ಲ, ಕೆಲವು ಸಲ ಅಂತಾರೆ, ಕೆಲವು ಸಲ ಅಂತಾರೆ. ಮಾತನಾಡುವ ದೇವರುಗಳು ಅನ್ನೋದ್ರೊಳಗೆ ಮುನ್ನುಡಿ ನೋಡ್ಬೇಕು ನೀವು, ಎಷ್ಟು ಚೆನ್ನಾಗಿದೆ ಗೊತ್ತಾ? ಪುಸ್ತಕ ತೆಗೆದ್ರೆ ಸಾಕು, ದೇವರು ಎಲ್ಲಿದ್ದಾನೆ ಮೊದಲನೇ ಪ್ರಶ್ನೆ. ಎರಡನೇದಕ್ಕೂ ಅದಕ್ಕೆ ಉತ್ತರ ಆನ್ಸರ್ ಹೇಳ್ತಾರೆ, ದೇವರು ಎಲ್ಲಿದ್ದಾನೆ ಈ ಪ್ರಶ್ನೆಗೆ ಉತ್ತರ ಎಲ್ಲಿ ಇಲ್ಲ ಅಂತ ಕೇಳಬೇಕು. ಒಂದು ಪ್ರಶ್ನೆಗೆ ಇನ್ನೊಂದು ಉತ್ತರ, ಎಲ್ಲಿಲ್ಲ ಅನ್ನೋದೇ ಇದಕ್ಕೆ ಸರಿಯಾದ ಉತ್ತರ. ದೇವರು ಎಲ್ಲಿದ್ದಾನೆ ಅನ್ನೋಕ್ಕೆ ಪ್ರಹ್ಲಾದನಿಗೆ ಕಂಬದಲ್ಲಿ ಕಂಡ, ಧ್ರುವನಿಗೆ ಕಾಡಿನಲ್ಲಿ ಸಿಕ್ಕ. ನೆಕ್ಸ್ಟ್ ತಿರ್ಗಾ ಬೀಚಿ ಹೇಳ್ತಾರೆ, ತಿರ್ಗಾ ಅದಕ್ಕೆ ಕಾಂಟ್ರಾಡಿಕ್ಟ್ ಮಾಡಿಕೊಂಡು, ಕಾಣೋದು ಬೇರೆ, ಇರೋದು ಸಿಗೋದು ಬೇರೆ, ಬಟ್ ಇರೋದೇ ಬೇರೆ ಅಂದರೆ ಹಾಗಾದ್ರೆ ಎಲ್ಲಿರ್ತಾರೆ ಮಾತನಾಡುವ ದೇವರುಗಳು? ಬರೀ ದೇವಸ್ಥಾನದಲ್ಲಿರೋದು ಅಷ್ಟೇ ಅಲ್ಲದೆ ಬೇರೆ ಬೇರೆ ಕಡೆ ಸರ್ವಾಂತರ್ಯಾಮಿ ಆಗಿರೋ ದೇವರು, ನಮ್ಮ ಅಣ್ಣ, ತಮ್ಮ, ಅಕ್ಕ, ಪಕ್ಕ, ಗುರುಗಳು, ಇವರೆಲ್ಲರಲ್ಲೂ ದೇವರು ಹೇಗಿರ್ತಾನೆ, ಎಂತೆಂಥವ್ರು ಇರ್ತಾರೆ ಅಂತ ಮಾತನಾಡುವ ದೇವರುಗಳು ಅನ್ನೋದು ಭಾಳ ಅದ್ಭುತ ಒಂದು ಪುಸ್ತಕ ಅದು. ಇನ್ನೊಂದು ಆಯಿತಾ, ಈಗ ನನ್ನ ಹತ್ರ ಒಂದು ಪುಸ್ತಕ ಇದೆ, ಇದು ಯಾವುದು ಅಂತ ನಾನು ನಿಮ್ಗೆ ಹೇಳಲ್ಲ, ಈ ಕಡೆ ತೋರಿಸ್ಬಿಟ್ರೆ ನಿಮ್ಗೆ ಗೆಸ್ ಮಾಡಿಬಿಡ್ತೇವೆ. ಇದೇನು ಗೊತ್ತಾ ಆಶ್ಚರ್ಯ, ಹಿಂಗೆ ನೋಡಿ, ಅಂದನ ತಿಮ್ಮ ಇದು ಒಂದು ವಿಶೇಷ ಪುಸ್ತಕ. ಇದು ಪದ್ಯಗಳ ಸಂಕಲನ. ಬೀಚಿ ಇದ್ರೊಳಗೂ ಅಷ್ಟೇ ಮುನ್ನುಡಿ ಇಲ್ಲಿ ತೆಗೆದ್ರೆ ಫಸ್ಟ್ ಏನು ಹೇಳ್ತಾರೆ ಗೊತ್ತಾ? ಇಲ್ಲಿ ಬೀಚಿ ಏನು ಹೇಳ್ತಾರೆ ಅಂದರೆ, ಇದು ನನ್ನ 51ನೇ ಅಪರಾಧ. ಅಪರಾಧ ಅಂತಾರೆ, ಕೃತಿ ಅಂತ ಹೇಳಲ್ಲ, ಪುಸ್ತಕ ಅಂತ ಹೇಳಲ್ಲ. ಇದು ನನ್ನ 51ನೇ ಅಪರಾಧ ಅಂದರೆ 51 ಅಪರಾಧ. ನಾನು ಹೆಮ್ಮೆ, ನಾನು ಮಹಾ ದೊಡ್ಡ ಸಾಹಿತಿ ಅಂತ ಹೆಮ್ಮೆ ಅಲ್ಲದೆ ಹೆಮ್ಮೆ ಇರಲ್ಲ ಅನ್ನೋದಕ್ಕೆ. ಹಾಗಾದರೆ ನಿಮ್ಮ ಕೃತಿಗಳೆಲ್ಲ ಆಚಂದ್ರಾರ್ಕವಾಗಿ ಸದಾಕಾಲ ಉಳಿಯುತ್ತದೆ, ನೀವು ಬರೆದಿರೋದೆಲ್ಲ ಮಹಾಕೃತಿಗಳ ಬೀಚಿನ ಬರ್ಕೊಳ್ಳೋದು ಯಾರು ಕೇಳಿದ್ರೆ ಮಹಾ ಆಚಂದ್ರಾರ್ಕ ಉಳಿಯುತ್ತೆ, ಅಥವಾ ಇವೆಲ್ಲವೂ ಒಂದು ದೊಡ್ಡ ಕಸದ ಬುಟ್ಟಿಗೆ ಸೇರುತ್ತೋ? ಈ ಪ್ರಶ್ನೆಗಳಿಗೆಲ್ಲ ಉತ್ತರ ಹೇಳೋಕ್ಕೆ ಅಧಿಕಾರ ಯಾರಿಗಾರು ಒಬ್ಬ ವ್ಯಕ್ತಿಗೆ ಇಲ್ಲ ಅಂತ ಅನಿಸಿದ್ರೆ ಆ ವ್ಯಕ್ತಿ ನಾನೇ ಅಂತ. ಯಾಕೆಂದರೆ ನಾನು ಕಾಲ ಡಿಸೈಡ್ ಮಾಡುತ್ತೆ. ಇವತ್ತು ಟೊಳ್ಳಾಗಿರೋದು ನಾಳೆ ಗಟ್ಟಿಯಾಗತ್ತೆ, ಇವತ್ತು ಗಟ್ಟಿಯಾಗಿರೋದು ನಾಳೆ ಟೊಳ್ಳಾಗತ್ತೆ. ಕಾಲ ಡಿಸೈಡ್ ಮಾಡುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ, ಆಶ್ಚರ್ಯ. ಆದ್ದರಿಂದ ನಾನು ಏನಿಲ್ಲ ಅಂತ, ನಂದು ಸಿಂಪಲ್ ಅಂತ ಬರ್ಕೊಳ್ತಾರೆ ಇಲ್ಲಿ. ಇಷ್ಟು ಕಾದಂಬರಿಗಳೆಲ್ಲ, ಇಷ್ಟೊಂದು ಕೃತಿಗಳೆಲ್ಲ ಬರೆದಿದ್ದೀರಲ್ಲ ಬೀಚಿ, ನನಗೆ ಎಷ್ಟೋ ಜನ ಕೇಳ್ತಾರೆ, ನಿಮ್ಮ ಮಾಸ್ಟರ್ ಕೃತಿ ಯಾವುದು, ಮ್ಯಾಗ್ನಮ್ ಓಪಸ್, ಅತ್ಯುತ್ತಮ ಕೃತಿ ಯಾವುದು ಇದಿಷ್ಟರೊಳಗೆ ಅಂದರೆ ಯಾವುದೂ ಅಲ್ಲ, ಅದಿನ್ನೂ ಬರೀಬೇಕು. ಇದು ಸಾಹಿತಿಗೆ ಇರಬೇಕಾದ್ದು. ಇದು ತಿರುಮಲೆ ತಾತಾಚಾರ್ಯ ಶರ್ಮಾ ಅಂತ ನೀವು ಕೇಳಿದ್ರ, ಮಹಾ ದೊಡ್ಡ ಪತ್ರಕರ್ತರು, ಕೈಲಾಸಂ ಒಡನಾಡಿ, ಮಹಾ ಬುದ್ಧಿವಂತರು. ಅವರು ಈ ಪುಸ್ತಕಕ್ಕೆ ಮುನ್ನುಡಿ ಬರೆದಿದ್ದಾರೆ. ಅಂದನ ತಿಮ್ಮ, ಬರೀ ಪದ್ಯಗಳ ಸಂಕಲನ. ಕನ್ನಡದಲ್ಲಿ ನಗೆಗಾರ ದಾರ್ಶನಿಕರು ಇಬ್ಬರು, ಒಬ್ಬರು ಬೀಚಿ, ಇನ್ನೊಬ್ಬರು ಕೈಲಾಸಂ ಅಂತ ಅವ್ರು ಬರೀತಾರೆ. ಬರೀ ನಗೆಗಾರ ಅಷ್ಟೇ ಅಲ್ಲ, ದಾರ್ಶನಿಕ. ಉದಾಹರಣೆಗೆ ಕೆಲವು ಪದ್ಯಗಳು ಮಾತ್ರ ನಾನು ನಿಮ್ಮ ಹತ್ರ ಹಂಚ್ಕೊಂಡ್ಬಿಡ್ತೀನಿ ನೋಡಿ ಹೆಂಗಿದೆ. ನಾವು ಸಾಮಾನ್ಯವಾಗಿ ನಮ್ಮಲ್ಲೆಲ್ಲ ಒಂದು ಡಿಫೆಕ್ಟ್ ಏನಿದೆ ಅಂದರೆ, ಎಮೋಷನಲ್ ಸೆಂಟಿಮೆಂಟಲ್ ಆಗಿ ಮಾತಾಡ್ಬಿಟ್ರೆ ಅದಕ್ಕೆ ಯಾರೂ ವಿರೋಧ ಮಾಡೋದೇ ಇಲ್ಲ. ಬಡವರ ಪರ, ಬಡವರು, ರೈತರು, ಕಾರ್ಮಿಕರು, ಮಹಿಳೆಯರು, ಶೋಷಿತರು, ದೀನರು, ದರಿದ್ರರು, ಇಂಥವ್ರ ಪರವಾಗಿ ನಾನು ಇದ್ದೀನಿ ಅಂದರೆ ಇದಕ್ಕೆ ವಿರೋಧ ಮಾಡೋಂಗೇ ಇಲ್ಲ. ಯಾಕೆಂದರೆ ಭಾಳ ಕಷ್ಟ ವಿರೋಧ ಮಾಡಿದ್ರೆ ನಮ್ಮನ್ನು ಏನೋ ಬ್ರ್ಯಾಂಡ್ ಮಾಡಿಬಿಡ್ತಾರೆ. ಆದರೆ ಬೀಚಿಗೆ ಒಬ್ರಿಗೆ ಧೈರ್ಯ ಇದೆ, ಬಡವರ ಬಗ್ಗೆ ಬರೀತಾರೆ. ಬಡವನಾಗಿ ಹನು ಅವನು ಉಳ್ಳವರ ಬೈಯುವನು. ಕರೆಕ್ಟಾ? ನ್ಯಾಚುರಲ್ ತಾನೇ. ನಾನು ಬಡವ ಆಗಿದ್ದರೆ ಸಾಹುಕಾರನೆಲ್ಲ ಬೈದೇ ಬೈತೀನಿ. ಬಡವನಾಗಿಹನು ಅವನು ಉಳ್ಳವರ ಬೈಯುವನು, ಮಾಡುವನು ಮತ್ತೇನು? ಬೀಚಿ ಸಾಯಿ ಪದ್ಯ ಎಷ್ಟು ಚೆನ್ನಾಗಿದೆ. ಬಡತನ ಅಳಿಸಿತು, ಮಾಡುವರು ಮತ್ತೇನು? ಬಡ ಆಗಿದ್ದಾನೆ, ಶ್ರೀಮಂತರು ಬೈತಾನೆ. ಬಡತನ ಆಡಿಸ್ತು, ಆ ಥರ ಬಡತನ ಆಡಿಸ್ತು. ಕೊನೆಗೆ ಒಂದು ದಿವಸ ಬಡತನ ಹೋಯಿತು, ಈಗ ಅವನು ಶ್ರೀಮಂತ. ಮುಗಿತಾ ಅವನ ಜೀವನ? ಮುಗಿಲಿಲ್ಲ. ನೋಡಿ ಹೆಂಗಿದೆ. ಬಡವನಾಗಿಹನವನು ಉಳ್ಳವರ ಬೈಯುವನು, ಮಾಡುವನು ಮತ್ತೇನು? ಬಡತನ ಆಡಿಸಿತು, ಬಡತನ ಹೋಯಿತು, ಈಗವನು ಶ್ರೀಮಂತ. ಬಡವರ ಹಿಡಿದು ಹಿಡಿದು ಹೊಡೆಯುವನು ಮಂಕುತಿಮ್ಮ. ಇದನ್ನು ಸ್ವಲ್ಪ ಗಮನಿಸಬೇಕು.
ಒಂದು ಕಾಲದಲ್ಲಿ ಬಡವರು ಒಂದು ಯಾವಾಗ ಒಂದ್ಸಲಿ ಬಡವರಾಗಿದ್ದವರು ಬಡವರಾಗೇ ಇರಬೇಕು ಅಂತೇನಿಲ್ಲ ಅಂತ ಹಿಂಗೆ ಹೇಳ್ತಾರೆ. ಬಡವನಾಗಿ ಹುಟ್ಟೋದು ತಪ್ಪಲ್ಲ, ಬಡವನಾಗಿ ಸಾಯೋದು ತಪ್ಪು ಅಂತ ಅಬ್ದುಲ್ ಕಲಾಂ ಕೂಡ ಹೇಳಿದ್ದಾರೆ. ಸೊ ಇದು ಬೀಚಿ ಹಂಗೋಗ್ತಾ ಇರೋದು. ರಾಮನ ಕಾಲದಲ್ಲಿ ಮಾರೀಚ ರಾವಣರು ಅಲ್ವಾ? ರಾಮಾಯಣ ಅಂದರೆ ರಾಮನ ಕಾಲದಲ್ಲಿ ಮಾರೀಚ ರಾವಣರಿದ್ದರು. ಧರ್ಮ ಇದ್ದಾಗಲೇ, ಅಂದರೆ ಧರ್ಮರಾಯ ಇದ್ದಾಗಲೇ ಕೀಚಕನೂ ಇದ್ದ. ಕಾಮ ಕ್ರೋಧಗಳೊಡನೆ ಮಾನವನ ಸಹಬಾಳ್ವೆ, ಹೋಮವಿದು ಕಾಲ ಕೆಟ್ಟಿತೆನಬೇಡ ಮಂಕುತಿಮ್ಮ. ಇವೆಲ್ಲ ನಾವೇನಾದ್ರು ಕೂತ್ಕೊಂಡ್ರೆ ಸಾಕು, ಕಾಲ ಕೆಟ್ಟೋಯ್ತ್ರಿ, ಹೆಂಗಿನ ಕಾಯಿದ್ದೆ, ಹೆಂಗಿದ್ವಿ ನಾವು ಚಿಕ್ಕ ವಯಸ್ಸಿನಲ್ಲಿ, ಯಾವಾಗ ಹೆಂಗಿತ್ತು, ಕಾಲ ಹೆಂಗೆ ಕೆಡತ್ತೆ ಸ್ವಾಮಿ. ಕಾಲ ಕೆಡೋದು ಅನ್ನೋದು ಕಾಲದ ಬಗ್ಗೆ ಒಂದು ರಾಂಗ್ ಇಂಪ್ರೆಷನ್ ನಮಗಿದೆ. ಇಂಗ್ಲೀಷ್ನವ್ರು ನಮ್ಗೆ ಹೇಳ್ಕೊಟ್ಟಿರೋದು ಅದು. ಪಾಸ್ಟ್, ಪ್ರೆಸೆಂಟ್ ಆ್ಯಂಡ್ ಫ್ಯೂಚರ್ ಅಲ್ಲ ಕಾಲ. ನಮ್ಮ ಸಂಸ್ಕೃತಿ ಪ್ರಕಾರ ಕಾಲ ಅನ್ನೋದು ಚಕ್ರ. ಪಾಸ್ಟ್, ಪ್ರೆಸೆಂಟ್, ಫ್ಯೂಚರ್ ಚಕ್ರದಲ್ಲಿ ಪಾಸ್ಟ್ ಯಾವುದು, ಪ್ರೆಸೆಂಟ್ ಯಾವುದು, ಫ್ಯೂಚರ್ ಯಾವುದು, ಅದೇ ರೌಂಡ್ ಹೊಡಿತಾ ಇರುತ್ತೆ ಅಲ್ವಾ? ಸೊ ಇದನ್ನು ಹೇಳ್ತಾರೆ, ರಾಮ ಕಾಲದಲ್ಲಿ ಮಾರೀಚ ರಾವಣರು ಇದ್ದರು, ಧರ್ಮರಾಜ ಇದ್ದಾಗಲೇ ಕೀಚಕ ಇದ್ದ. ಇದರಲ್ಲಿ ಈ ಬೀಚಿ ಹೇಳೋದನ್ನು ಕೆಲವು ಕಂಟಿನ್ಯೂ ಮಾಡಿ DV ಗುಂಡಪ್ಪನವ್ರ ಮಂಕುತಿಮ್ಮದಲ್ಲೂ ಒಂದು ಮಾತು ಹೇಳ್ತಾರೆ. ರಾಮ ನಿರ್ದಂದು ರಾವಣನೊಬ್ಬ ನಿರ್ದನಲ್ಲ, ಭೀಮ ನಿರ್ದಂದು ದುಶ್ಯಾಸನ ಓರ್ವನ್, ಈ ಮಹಿಯೊಳು ಅನ್ಯಾಯಕಾರಿ ಇಲ್ಲದುದೆಂದು ಸೊ ರಾಮ ಭಟನಾಗು ನೀ ಮಂಕುತಿಮ್ಮ. ಸೊ ಇದು ಸುಮ್ಮನೆ ಕಾಲ ಬೈಕೊಂಡಿರೋದಕ್ಕಿಂತ ಏನಾಗಬೇಕು ನಾವು, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಇದು ಸರಿ ಇಲ್ಲ, ಅದು ಸರಿ ಇಲ್ಲ ಅಂದರೆ ನಾವು ಏನು ಮಾಡಬೇಕು ಅನ್ನೋದನ್ನು ಯೋಚನೆ ಮಾಡಬೇಕು ಅನ್ನೋದನ್ನು ಬೀಚಿನೂ ಕೊಡ್ತಾರೆ, DVಜಿನೂ ಕೊಡ್ತಾರೆ. ಇಲ್ಲಿ ನೋಡಿ ಭಾಳ ಮಜಾ ಇದೆ. ಹೆಣ್ಣು ಅಂತ ಒಂದು ಪದ್ಯ. ಹೆಣ್ಣು ಅನ್ನೋಕ್ಕೆ ಸ್ಪೆಲ್ಲಿಂಗ್ ಏನು ಗೊತ್ತಾ? ಹೇ ಸೊನ್ನೆ ಣ್ಣು. ಹೆಂಗೆ ತಪ್ಪು ಓದೋಕ್ಕಾಗತ್ತಾ ಇದು? ನೀವು ಹೆಮ್ಮಣು ಅಂತ ಓದೋಕ್ಕಾಗಲ್ಲ, ಹೆಣ್ಣು. ಚಿನ್ನ ಹುಟ್ಟಿತು ಮೊದಲು. ಮೊದಲು ಫಸ್ಟು ಪ್ರಪಂಚನ ದೇವರು ಸೃಷ್ಟಿ ಮಾಡಿದ್ಮೇಲೆ ಫಸ್ಟ್ ಏನು ಮಾಡ್ದೆ ಗೊತ್ತಾ? ಚಿನ್ನ. ಚಿನ್ನ ಹುಟ್ಟಿತು ಮೊದಲು ದೇವನ ಸೃಷ್ಟಿಯಲ್ಲಿ. ಎಲ್ಲ ಕಡೆ ಟಂಗ್ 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 ಅಂತ ಹೊಳಿತಾ ಇದೆ. ಅನ್ನ ಬೇಕೆಂದಿತು ಯಾವುದೋ ಚಿನ್ನ. ನಾನು ಸುಮ್ಮನೆ ಹಿಂಗೆ ಹೊಳಿತಾ ಇದ್ರೆ ಏನು ಪ್ರಯೋಜನಪ್ಪ, ನಾನು ಪ್ರಯೋಜನ ಆಗಬೇಕು. ಚಿನ್ನ ಹುಟ್ಟಿತು ಮೊದಲು ದೇವನ ಸೃಷ್ಟಿಯಲ್ಲಿ, ಅನ್ನ ಬೇಕೆಂದಿತು ಹೆಣ್ಣು ಸೃಷ್ಟಿಸಿದ. ಅಂದರೆ ಹೆಣ್ಣಿಗೆ ಚಿನ್ನದ ಮೇಲೆ ಆಸೆ ಅಂದಾಗಾಯ್ತಾ? ಚಿನ್ನ ತೆಪ್ಪಗಾಯಿತು. ಚಿನ್ನ ಅಲ್ಲಿಗೆ ಬೇಕಾಗಿತ್ತು, ಸಿಕ್ತು. ಚಿನ್ನ ತೆಪ್ಪಗಾಯಿತು, ಹೆಣ್ಣಿಗೆ ಹಸಿವಾಯಿತು. ಅದಕ್ಕೆ ಅನ್ನ ಬೇಕಲ್ಲ, ಏನು ಮಾಡ್ದ? ಗಂಡನ್ನು ಸೃಷ್ಟಿಸಿದ. ಅಂದರೆ ತಿನ್ನೋದು ಎಷ್ಟು ಚೆನ್ನಾಗಿದೆ ನೋಡಿ, ಹೆಂಗಿದೆ. ಬೀಚಿ ಇನ್ನೊಂದು ಕಡೆ ಹೇಳ್ತಾರೆ, ಈ ನೋಡಿ ಯಾವುದನ್ನು ಯಾವುದರಿಂದ ಪರೀಕ್ಷೆ ಮಾಡಬೇಕು ಅಂತ ಬೀಚಿ ಹೇಳ್ತಾರೆ. ಚಿನ್ನನ ಬೆಂಕಿಯಿಂದ ಪರೀಕ್ಷೆ ಮಾಡಬೇಕು, ಕರೆಕ್ಟ್ ತಾನೆ? ಚಿನ್ನನ ಬೆಂಕಿಯಿಂದ ಪರೀಕ್ಷೆ ಮಾಡಬೇಕು. ಆಮೇಲೆ ಹೆಣ್ಣನ್ನು, ಚಿನ್ನನ ಹೆಣ್ಣು ಬೆಂಕಿಯಿಂದ ಪರೀಕ್ಷೆ ಮಾಡಬೇಕು, ಬೆಂಕಿನ ಹೆಣ್ಣಿನಿಂದ ಪರೀಕ್ಷೆ ಮಾಡಬೇಕು, ಹೆಣ್ಣಿನಿಂದ. ಗಂಡನ್ನು ಯಾವುದರಿಂದ ಪರೀಕ್ಷೆ ಮಾಡಬೇಕು? ಹೆಣ್ಣಿನಿಂದ ಪರೀಕ್ಷೆ ಮಾಡಬೇಕು. ಹೆಣ್ಣಿನ ಹತ್ರ ಯಾವ ರೀತಿ ಗಂಡಸು ನಡ್ಕೊಳ್ತಾನೆ ಅದು ಕ್ವಾಲಿಟಿ. ಬೀಚಿ ಕೊಡುವಂಥ ಫಿಲಾಸಫಿ ಒಂದೊಂದೇ ಸೆಂಟೆನ್ಸಲ್ಲಿ ಹೆಂಗೆ ಕೊಡ್ತಾರೆ. ಸಾಮಾನ್ಯವಾಗಿ ನಾವು ಹೆಣ್ಣನ್ನೆಲ್ಲ ವರ್ಣಿಸುವಾಗ ನಿಮ್ಮಲ್ಲೂ ಕೆಲವು ಕವಿಗಳೆಲ್ಲ ಇರ್ಬೋದು. ನೀವು ಸುಮ್ಮನೆ ಯೋಚನೆ ಮಾಡಿ, ಕವಿ ಅಲ್ಲದೇ ಇದ್ರೂ ಒಂದು ಒಳ್ಳೆ ಸುಂದರವಾದ ಹುಡುಗಿನ ವರ್ಣಿಸ್ಬೇಕಾದ್ರೆ ನಿಮಗೆ ಏನು ಕಲ್ಪನೆ ಬರುತ್ತೆ?
ಏನು ಬರುತ್ತೆ ಅಂತ ಗೊತ್ತೆ? ಬೀಚಿ ಹೇಳ್ತಾರೆ, ಒಂದು ಹೆಣ್ಣನ್ನು ವರ್ಣಿಸ್ಬೇಕಾದ್ರೆ ಗಿಣಿ ಮೂಗು ಅವಳದು. ಕರೆಕ್ಟಾ? ಕರೆಕ್ಟಾ ಅಂದರೆ ನಾನು ಹೇಳ್ತಿರೋದು ವರ್ಣಿಸೋದು. ಗಿಣಿ ಮೂಗು ಅವಳದು, ಕಣ್ಣಿನಲ್ಲಿ ಹರಿಣಿ ಅಂದರೆ ಜಿಂಕೆ, ಕಣ್ಣಿನಲ್ಲಿ ಹರಿಣಿ, ಸಿಂಹಿಣಿಯ ಸೊಂಟ, ಹಂಸ ಗಮನೆ, ರಾಣಿಯ ಜಡೆ ಸರ್ಪ, ಬಾಯಿ ತೆರೆದರೆ ಕಾಗೆ ಅಥವಾ ಕೋಗಿಲೆ. ಆಯಿತಾ? ಹಿಂಗೆ ತಾನೇ ಸರ್ ಯಾವುದೇ ಕವಿ ಪ್ರಪಂಚದಲ್ಲಿರೋರು ಕಾಳಿದಾಸನಿಂದ ಹಿಡಿದು ನಮ್ಮವ್ರಿಗೂ ಯಾರು ಮಾಡೋದು? ಇಲ್ಲಿ ನೋಡಿ, ಗಿಣಿ ಮೂಗು ಅವಳದು, ಕಣ್ಣಿನಲ್ಲಿ ಹರಣಿ, ಸಿಂಹಿಣಿಯ ಸೊಂಟ, ಹಂಸಗಮನೆ, ರಾಣಿಯ ಜಡೆ ಸರ್ಪ, ಬಾಯಿ ತೆರೆದರೆ ಕಾಗೆ. ಅಂದರೆ ಏನಾಯ್ತು ಕೊನೆಗೆ? ಪ್ರಾಣಿಗಳು ಆರಿವೆಯೋ ಒಂದು ಹೆಣ್ಣಲ್ಲಿ ಮಂಕುತಿಮ್ಮ. ಆರು ಪ್ರಾಣಿಗಳಿದೆ, ಅವಳಿಂದ ಹೋಗ್ತೀಯ ನೀನು ಅಂತ ಹಿಂಗೆ ಬೀಚಿ ಹೇಳ್ತಾರೆ. ಅಂದರೆ ಹೆಣ್ಣಿನ ಭಯ ತಪ್ಪು ತಿಳ್ಕೊಬೇಡಿ. ಇಲ್ಲೊಂದು ಸಸ್ಪೆನ್ಸ್ ಪದ್ಯ ಹೇಳ್ತೀನಿ ನಿಮಗೆ. ಆಗಲೇ ನಾವು ಡಿಟೆಕ್ಟಿವ್ ನಾವೆಲ್ಲ ಅಂತ ಹೇಳಿದ್ನಲ್ಲ, ಇದೊಂದು ಸಸ್ಪೆನ್ಸ್ ಪದ್ಯ. ಈ ಪದ್ಯದಲ್ಲಿ 3 ಸ್ಟ್ಯಾನ್ಸ್ ಇದೆ. ಇದನ್ನು ಓದ್ತಾ ಹೋಗ್ತೀನಿ, ನೀವು ಗೆಸ್ ಮಾಡ್ಕೊಳ್ತಾ ಹೋಗಬೇಕು. ನೀವು ಬೇಕಾದ್ರೆ ಪಕ್ಕದಲ್ಲಿರೋ ನಿಮ್ಮ ಕೂತಿರೋ ನಿಮ್ಮ ಗಂಡನೋ, ನಿಮ್ಮ ಹೆಂಡ್ತಿನೋ, ನಿಮ್ಮ ಮಗನೋ, ನಿಮ್ಮ ಫ್ರೆಂಡ್ಗೋ ಬೇಕಾದ್ರೆ ಇದೆ ಅದೇ ಅಂತ ಗೆಸ್ ಮಾಡ್ಕೊಂಡು ಬೇಕಾದ್ರೆ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ಅವಳ ಆರು ಅಂತ ಒಂದು ಪದ್ಯ. ಅವಳ ದರ್ಶನವಾಯಿತು 16 ನನಗಾಗ. 16ನೇ ವಯಸ್ಸಿನಲ್ಲಿ ನಾನು ಅವಳನ್ನು ದರ್ಶನ ಆಯಿತು. ಅವಳ ಗೆಳೆತನ ನನಗೆ ಭಾಳ ತುದಿವರೆಗೂ. ಹೆಂಡತಿ ಅಲ್ಲ ಅಂತ ಮುಂದೆ ಗೊತ್ತಾಗತ್ತೆ ನಿಮಗೆ. ಅವಳ ದರ್ಶನವಾಯಿತು 16 ನನಗಾಗ, ಅವಳ ಗೆಳೆತನ ನನಗೆ ಭಾಳ ತುದಿವರೆಗೂ. ಯಾವಳನ್ನು ಮರೆತರೂ ಅವಳನ್ನು ಮರೆಯುವುದುಂಟೆ, ಅವಳಿಲ್ಲದಿರೆ ಎನ್ನ ಮುಖ ಅಸಹ್ಯವೋ ತಿಮ್ಮ. ಬಂತ ಒಂದು ಕಲ್ಪನೆ? ಓಕೆ. ದರ್ಶನ ಮಾತ್ರದಿ ತೃಪ್ತನು ಏನು, ಸ್ಪರ್ಶನವೂ ಕೂಡ ಆಗಲೇಬೇಕು. ಬರೀ ನೋಡೋಕ್ಕಷ್ಟೇ ಅಲ್ಲ, ಸ್ಪರ್ಶನ ಕೂಡ ಆಗಬೇಕು. ಹರ್ಷದಿನ್ ಎನ್ನ ಹೃದಯ ಹಾಡಿ ಹಗುರಾಗುವುದು. ಅವಳ ಸ್ಪರ್ಶನ ಆದರೆ, ದರ್ಶನ ಸ್ಪರ್ಶನ ಆದರೆ ಹರ್ಷದಿಂ ಎನ್ನ ಹೃದಯ ಹಾಡಿ ಹಗುರಾಗುವುದು. ವರ್ಷಗಳು ಕಿರಿಯನು ಆಗುವೇನೋ ತಿಮ್ಮ ಅವಳು ದರ್ಶನ ಮಾಡಿದ್ರೆ. ಅವಳು ಮುಟ್ಟಿದ ಮುಖಕ್ಕೆ ಎಂತಹ ಕಾಂತಿ. ಅವಳು ಒಂದ್ಸಲಿ ಮುಟ್ಟಿದ್ರೆ ಸಾಕು ನನಗೆ, ನಮ್ಮ ಮುಖದಲ್ಲಿ ಒಂದು ಕಳೆ ಬಂದ್ಬಿಡುತ್ತೆ. ಅವಳು ಮುಟ್ಟಿದ ಮುಖಕ್ಕೆ ಎಂತಹ ಕಾಂತಿ. ದಿನ ಕಳೆಯಿತೆಂದರೆ ಮತ್ತವಳ ಚಿಂತೆ. ಒಂದಿನ ಎರಡು ದಿನ ಅವಳಿಲ್ಲ ಅಂದರೆ ತಿರ್ಗಾ ಅವಳದೇ ಚಿಂತೆ. ಅವಳ ಮೊಂಡುತನದಿಂದ ರಕ್ತ ಹರಿದುದುಂಟು ಎಂತ ನೋಡಿ, ಇಷ್ಟೆಲ್ಲ ಇದ್ರೂ ಅವಳು ಮೊಂಡುತನ ಮಾಡಿದ್ರೆ ರಕ್ತ ಹರಿಯತ್ತೆ. ಅವಳಾರು ಬಲ್ಲೆಯ ಬ್ಲೇಡು ಕಣೋ ತಿಮ್ಮ. ಹಿಂಗಿದೆ ಸಸ್ಪೆನ್ಸು. 16ನೇ ವಯಸ್ಸಿನಲ್ಲಿ ಹಿಂಗಾದರೆ ಒಂದು ದಿವಸ ಎರಡು ದಿವಸ ಆದಮೇಲೆ ಮತ್ತೆ ಶೇವ್ ಮಾಡ್ಕೋಬೇಕು. ಅವಳು ಮುಖದಲ್ಲಿ ಕಿರಿಯನಾಗ್ತೀನಿ. ನೋಡಿ ಹೆಂಗಿದೆ ಪದ್ಯ. ಇದರಲ್ಲಿ ಪದ್ಯನೂ ಇದೆ, ಹಾಸ್ಯನೂ ಇದೆ. ಇದು ಬೀಚಿ ಸ್ಪೆಷಾಲಿಟಿ. ಇದು ಬೀಚಿ ಸ್ಪೆಷಲ್ ಹಾಸ್ಯ ಮತ್ತು ಫಿಲಾಸಫಿ ಎರಡೂ. ಮಕ್ಕಳು ಹಿಂದೆ ಒಂದ್ಸಲಿ ನಾನು ಹೇಳಿದೆ, ಮಕ್ಕಳನ್ನು ಪ್ರೀತಿಸೋದಕ್ಕೆ ಎರಡು ಕಾರಣಗಳು. ಒಂದು ಮಕ್ಕಳು ಇರೋದು, ಇನ್ನೊಂದು ಮಕ್ಕಳು ಇಲ್ಲದೇ ಇರೋದು. ಪ್ರೀತಿಸದೇ ಇರೋದಕ್ಕೂ ಇದೇ ಕಾರಣ ಅಂತ ಬೀಚಿ ಹೇಳಿದ್ದಾರೆ ಅಂತ ಹಿಂದಿನ ಎಪಿಸೋಡಲ್ಲಿ ಬಂತು. ಇಲ್ಲಿ ನೋಡಿ ಪದ್ಯ ಬರೀತಾರೆ ಬೀಚಿ.
ಮಕ್ಕಳವು ತಲೆನೋವು, ತೆರಿಗೆ ಕವ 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 ಅಂತ ಹೊಡ್ಕೋತಾ ಇರ್ತಾರೆ, ಏನು ಮಾಡಬೇಕು ಏನು ಮಾಡಬೇಕು. ಮಕ್ಕಳವು ತಲೆನೋವು, ಮಕ್ಕಳಿಂದ ಏನು ಸುಖ, ಮಕ್ಕಳಿಂದ ಸುಖ ಇಲ್ಲ, ಮಕ್ಕಳಿಂದ ಸುಖ ಇಲ್ಲ ಅಂತೀವಿ. ಅಜ್ಜಿ ಬೇಸತ್ತೊಮ್ಮೆ ಕುಳಿತಲ್ಲೇ ಗೊಣಗಿದಳು. ಯಾವಾಗ ನೋಡಿದ್ರು ಮಕ್ಕಳಪ್ಪ ಸುಮ್ಮನೆ ಇಲ್ಲಿ ಬಂದು ಕೆಳ ಮಾಡ್ತಾರೆ, ಹಾಳು ಮಾಡ್ತಾರೆ, ಇದು ಬೇಕು ಅಂತಾರೆ, ಇದು ಬೀಳಿಸ್ತಾರೆ, ಇದು ಮುರಿತಾರೆ ಅಂತಾರೆ. ಸುಖ ಮಕ್ಕಳಿಂದ ಸುಖ ಇಲ್ಲ, ಮಕ್ಕಳಿಂದ ಸುಖ ಇಲ್ಲ, ಮಕ್ಕಳಿಂದ ಸುಖ ಇಲ್ಲ. ಇದು ಪ್ರತಿಯೊಂದು ಮನೆಯಲ್ಲೂ ಸಾಮಾನ್ಯವಾಗಿ ನಾವು ಕೇಳೋದು. ಬೀಚಿ ಆನ್ಸರ್ ಕೇಳಿ ಇದರೊಳಗೆ ಸುಖ ಕೊಡಲು ಮಕ್ಕಳೇನು ಸುಖದ ವೃಕ್ಷಗಳೇ? ಇದನ್ನು ಸ್ವಲ್ಪ ದಯವಿಟ್ಟು ಗಮನಿಸ್ಬೇಕು ನೀವು. ಸುಖ ಕೊಡಲು ಮಕ್ಕಳೇನು ಸುಖದ ವೃಕ್ಷಗಳೇ, ಸುಖದ ಫಲಗಳವು ಮಂಕುತಿಮ್ಮ. ಯೋಚನೆ ಮಾಡಿ ಅಲ್ವಾ? ನಾವು ಗಂಡ ಹೆಂಡತಿ ಸುಖ ಪಟ್ಟಿದ್ರಿಂದ ತಾನೇ ಮಕ್ಕಳು ಹುಟ್ಟಿದ್ದು. ಸುಖದ ಫಲಗಳು ಅದು, ಅವರು ಸುಖ ಕೊಡೋದು ವೃಕ್ಷಗಳಲ್ಲ. ಇದು ಭಾಳ ಬೀಚಿ. ಇನ್ನೊಂದು ಪದ್ಯ ಬರೀತಾರೆ, ದಯವಿಟ್ಟು ನಾವು ಫಿಸಿಕಲಿ ಚಾಲೆಂಜನ್ನು ಆಡ್ಕೋತಾ ಇದ್ದಾರೆ ಅಂತ ಬೀಚಿ ಅಂತ ಅನ್ಕೋಬಾರ್ದು, ಬಟ್ ಎಲ್ಲಿಗೆ ಲಿಂಕ್ ಮಾಡ್ತಾರೆ ಅಂತ ತೊಗೋಬೇಕು. ಕುರುಡ ಸ್ವಾಮಿ ಏನಾದ್ರು ಧರ್ಮ ಮಾಡಿ ಬರ್ತಾರೆ, ನಾನು ಕಣ್ಣಿಲ್ಲ ಸ್ವಾಮಿ ಧರ್ಮ ಮಾಡಿ ಅಂತಾರೆ ಎರಡು ಕಾಲಿಲ್ಲ ಸ್ವಾಮಿ ಕುಂಟ ನಾನು ಅಂತ ಬರ್ತಾರೆ ಅಲ್ವಾ? ಸಾಮಾನ್ಯ ಎಲ್ಲರೂ ಬರೋರು. ಕುರುಡ ಸ್ವಾಮಿ ನಾನು ಕಣ್ಣಿಲ್ಲದವನು, ಎರಡು ಕಾಲಿಲ್ಲ ಕುಂಟ ನಾನು, ಬರಲಿಲ್ಲ ಒಬ್ಬರು, ಬುದ್ಧಿ ಇಲ್ಲ ಸ್ವಾಮಿ ಅಂತ ಯಾರೂ ಬರಲಿಲ್ಲ ಧರ್ಮ ಮಾಡಿ ಅಂತ. ಯಾಕೆ ಅಂತ ಯಾಕೆ ಬರಲಿಲ್ಲ? ಅವರೇ ಜಾಸ್ತಿ ತಿಮ್ಮ, ಯಾರ ಹತ್ರ ಕೇಳೋದು? ಈ ಕುರುಡ ಯಾರ ಹತ್ರ ಕೇಳ್ತಾನೆ? ಕಣ್ಣಿಲ್ಲದೆ ಇರೋರ ಹತ್ರ ಕೇಳ್ತಾನೆ. ಕುಂಟ ಯಾರ ಹತ್ರ ಕೇಳ್ತಾನೆ? ಕಾಲು ಇರೋರ ಹತ್ರ ಕೇಳ್ತಾನೆ. ಬುದ್ಧಿ ಇಲ್ಲ ಸ್ವಾಮಿ ಧರ್ಮ ಮಾಡಿ ಅಂದರೆ ಅವ್ರದ್ದು ಅದೇ ಗೋಳಲ್ವಾ? ನೋಡಿದ್ರೆ ಹೆಂಗಿದೆ ಪದ್ಯ ಇದು. ಬೀಚಿ ಪದ್ಯದಲ್ಲೂ ಸೈ ಕಾದಂಬರಿ 300-400 ಪೇಜ್ ಬರೆದಿರೋ ಪೇಜ್ಗಳು ಬರೆದಿರೋ ಕಾದಂಬರಿ ಬರೆದಿರೋ ಬೀಚಿ 3-4 ಲೈನ್ನಲ್ಲಿ ಎಂಥ ಫಿಲಾಸಫಿ ಆಗ್ತಾರೆ ಅನ್ನೋದು ಭಾಳ ಮುಖ್ಯ. ಒಂದು ಹುಡುಗಿರ್ದೆಲ್ಲ ಒಂದು ಸ್ಕೂಲು ಅಥವಾ ಕಾಲೇಜು, ಅಲ್ಲೊಬ್ಬ ರಾಜಕಾರಣಿನ ಕರೆದ್ರು ಭಾಷಣ ಮಾಡೋಕ್ಕೆ. ರಾಜಕಾರಣಿ ಏನಂತ ಯಾರ ವಿಷಯ ಮಾತಾಡ್ತಾರೆ? ಮಹಾತ್ಮ ಗಾಂಧಿ ವಿಷಯ ತಾನೇ. ಸಾಮಾನ್ಯ ಅದೊಂದೇ ಟ್ರಂಪ್ ಕಾರ್ಡು ನಾನು ಹೇಳ್ದಂಗೆ. ಹುಡುಗಿಯರ ಶಾಲೆಗೆ ದೇಬನ ವಿಸಿಟ್ಟು. ಬೀಚಿ ಒಂದು ಪದ ಸೃಷ್ಟಿ ಮಾಡಿದ್ದಾರೆ. ದೇಭ ಅಂದರೆ ಏನು ಗೊತ್ತಾ? ದೇಶಭಕ್ತಿ ಅಂತ, ದೇಶಭಕ್ತ ಅಂತ. ದೇಭ ದೇಶಭಕ್ತಿ. ಹುಡುಗಿಯರ ಕಾಲೇಜಿಗೆ ದೇಬನ ವಿಸಿಟ್ಟು. ಯಾರ PA ಬರ್ಕೊಟ್ಟಿರ್ತಾನೆ ಭಾಷಣ, ಓದ್ಬಿಡ್ತಾನೆ. ಗಡಿಬಿಡಿಯಲ್ಲಿ ಆಯಿತು ಭಾಷಣದ ಏರ್ಪಾಟು. ಹುಡುಗಿಯರೇ ನೀವೆಲ್ಲ ಗಾಂಧಿಗಳಾಗಿರಿ ಅಂದ್ಬಿಟ್ಟ, ಮಹಾತ್ಮ ಗಾಂಧಿ ಆಗಿರಿ ಅಂತ. ಇದೊಂದು ಈಸಿ ಆಗೋಯ್ತು. ಗಾಂಧಿಗಳಾಗಿರಿ ಪಿಸಿಕ್ ಅಂತ ಒಂದು ಹುಡುಗಿ ನಕ್ಬಿಟ್ಲು. ಹುಡುಗಿ ನಕ್ಬಿಟ್ಟು ಒಂದು ಹುಡುಗಿ ಪ್ರಶ್ನೆ ಕೇಳ್ತಾಳೆ, ಒಡನೆ ಕೇಳಿದ ಪಕ್ಕ ಪಕ್ಕನೆ ತಿಮ್ಮ. ತಕ್ಷಣ ಇವನು ಗೊತ್ತಾಗ, ಅಯ್ಯಯ್ಯೋ ಇದು ಹುಡುಗಿಯರ ಕಾಲೇಜು, ಇಲ್ಲಿ ಗಾಂಧಿಗಳಾಗಿ ಅಂತ ಹೇಳ್ಬಿಟ್ನಲ್ಲ ನಾನು ಅಂತ ರಿಯಲೈಸ್ ಮಾಡಿಕೊಂಡು ಮಂಕನಲ್ಲ ದೇವನ ಹಿಂದೆಯೇ ತಿದ್ದುಕೊಂಡವನು. ಸಂಕಟದಲ್ಲೂ ಸರಿ, ಸಂಕಟದಲ್ಲೂ ಅರ್ದಾಗ ನೀವೆಲ್ಲ ಗಾಂಧಿಗಳಲ್ಲ ಕಸ್ತೂರಿ ಬಾ ಆಗಿರಿ ಅಂದ. ಅಡ್ಜಸ್ಟ್ಮೆಂಟ್ ಆಯಿತಾ? ಕಸ್ತೂರಿ ಬಾ ಆಗಿರಿ ಅಂದ. ಹುಡುಗಿ ಒಬ್ಬಳು ಕೇಳದ್ಲಿ ಎದ್ದು ನಿಂತ್ಕೊಂಡು, ಆಗ್ತೀವಿ, ಗಾಂಧಿಗಳ ಸ್ಟಾಕ್ ಇದೆಯೇ?
ಉತ್ತರವೇನೋ ತಿಮ್ಮ? ಹಿಂಗಿದೆ ನೋಡಿ ಪದ್ಯ, ಎಂಥ ಸ್ಟ್ಯಾಂಡರ್ಡು. ಹುಡುಗಿರೆಲ್ಲ ನಾವು ಗಾಂಧಿಗಳಾಗ್ತೀವಿ, ಆದ್ಮೇಲೆ ಕಸ್ತೂರ್ಬಾ ಆಗ್ತೀವಿ. ನನ್ನ ಮದುವೆ ಮಾಡ್ಕೊಳ್ಳೋಕ್ಕೆ ಗಾಂಧಿಗಳು ಎಷ್ಟು ಜನ ಇದ್ದಾರೆ ನಿಮ್ಮಲ್ಲಿ ಹೇಳಿ? ಇದು ಎಂಥ ವ್ಯಂಗ್ಯದಲ್ಲಿ ಪಟಾರ ಅಂತ ಕಪಾಳ ಕೊಡ್ದಂಗೆ ಹೇಳ್ಬಿಡ್ತಾರೆ. ನನಗದೇ ಆಶ್ಚರ್ಯ. ಯಾರು ಒಬ್ಬರು ದೊಡ್ಡ ಮನುಷ್ಯರು ಸತ್ತೋಗ್ಬಿಟ್ರೆ ನನಗನ್ಸತ್ತೆ, ಮಹಾತ್ಮ ಗಾಂಧಿ ಮತ್ತೊಮ್ಮೆ ಹುಟ್ಟಿ ಬಾ, ಸರ್ವಜ್ಞ ಮತ್ತೊಮ್ಮೆ ಹುಟ್ಟಿ ಬಾ, ಇವ್ರನ್ನ ಮತ್ತೊಮ್ಮೆ ಹುಟ್ಟಿ ಬಾ, ಯಾಕೆ ನೀವೇ ಆಗಿ ಅಂತ ಯಾಕೆ ಹೇಳಲ್ಲ ಅವರು ಅಂತ. ನಾನೇ ಬರ್ತಾ ಇರ್ಬೇಕಾ ಯಾವಾಗಲೂ, ನೀವೇ ಆತ ಯಾತಕ್ಕೆ ಬಿಡಬೇಕು? ಇದು ಭಾಳ ಬೇಷ್. ಸೊ ಭಾಳ ಅದ್ಭುತ ಪದ್ಯಗಳು ಈ ಥರ ಒಂದೊಂದೇ ಒಂದೊಂದೇ ಓದ್ತಾ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಬುದ್ಧಿ ಅಂದರೆ ಏನು? ಬುದ್ಧಿ ಅಂದರೆ ಏನು ಅಲ್ವಾ? ಇದಕ್ಕೆ ಹೇಳ್ತಾರೆ ಬುದ್ಧಿವಂತಿಕೆ ಅನ್ನೋದು ಜೇಬು ಗಡಿಯಾರ ಅಥವಾ ಈಗ ರಿಸ್ಟ್ ವಾಚ್ ಅಂತಲೇ ಇಟ್ಕೊಂಡಿರ್ಬೋದು. ಬುದ್ಧಿವಂತಿಕೆ ಅನ್ನೋದು ಜೇಬು ಗಡಿಯಾರ, ಸದ್ದಿಲ್ಲದೆ ತೆಗೆದು ಸಮಯವನ್ನು ನೋಡು. ಸದ್ದಿಲ್ಲದೆ ತೆಗೆದು ಸಮಯ ನೋಡು ಅಂದರೆ ಅರ್ಥ ಏನು? ಬುದ್ಧಿನ ಸದ್ದಿಲ್ಲದೆ ಸಫಿಯಾಗಿ ಉಪಯೋಗಿಸಿ ಅದನ್ನು ಮಾಡಬೇಕು. ಬುದ್ಧಿ ಇರುವುದು ಕೂಡ ಉಪಯೋಗಕ್ಕಷ್ಟೇ, ಪ್ರದರ್ಶನಕ್ಕಲ್ಲ ಮಂಕುತಿಮ್ಮ. ನನ್ನ ಹತ್ರ ಬುದ್ಧಿ ಇದೆ, ನಾನು ಬುದ್ಧಿವಂತ, ನಾನು ಇದು ಅಂತ ಹೇಳ್ಕೊಳ್ಳೋದಕ್ಕಲ್ಲ ಬುದ್ಧಿ ಇರೋದು. ಸೀಕ್ರೆಟಾಗಿ ಇಟ್ಕೊಂಡು ಅದು ಉಪಯೋಗಕ್ಕೆ ಮಾಡಬೇಕು ಅನ್ನೋದೇ ಅಷ್ಟೇ. ಭಾಳ ಬೀಚಿ ಕೊಡೋಂಥ ಉಪದೇಶ ನಮಗೆ. ಮನೆ ಇದು ನಿನ್ನದು ಅಲ್ವಾ? ಒಬ್ಬ ಹೇಳ್ತಾನೆ, ನನ್ನ ಹತ್ರ ಇಷ್ಟು ಮನೆ ಇದೆ, ಅಷ್ಟು ಮನೆ ಇದೆ, ಇಷ್ಟು ಮನೆ ಇದೆ, ಇಷ್ಟೊಂದು ಆಸ್ತಿಗಳಿದೆ. ಮನೆ ಇದು ನಿನ್ನದು, ಆಸ್ತಿ ನಿನ್ನದು ಹೌದು, ಬೇರೆ ಬೇರೆ ಮೂವಬಲ್ ಇಮ್ಮೂವಬಲ್ ಪ್ರಾಪರ್ಟಿ, ಧನ ಸಿರಿ ಸಂಪತ್ತು ಎಲ್ಲ ನಿನ್ನದೇ ನಿನ್ನದು. ಎಸ್, ಒಪ್ಕೊಂಡೆ. ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಸಬ್ಮಿಟ್ ಮಾಡಿದ್ದೀರಾ, ಎಲೆಕ್ಷನ್ ಟೈಮ್ನಲ್ಲಿ ಡಿಕ್ಲೇರ್ ಮಾಡಿದ್ದೀರಾ ಆಸ್ತಿ, ಎಸ್. ಮನೆ ಇದು ನಿನ್ನದು, ಆಸ್ತಿ ನಿನ್ನದು, ಧನ ಸಿರಿ ಸಂಪತ್ತು ಎಲ್ಲ ನಿನ್ನದು. ಏನು ಪೇಳುವಿ ಇದಕ್ಕೆ? ಬುದ್ಧ ಕೇಳುವಿನದನ್ನು. ನೀನು ನಿನ್ನವನೇನೋ ಕೇಳುತ್ತಿಮ್ಮ. ಆಸ್ತಿ ನಂದು ಅದು ನಂದು ಅಂತ ಅಂದ್ಕೊಳ್ತೀವಿ, ನೀನು ನಿನ್ನವನ ಅಂತ ಹಿಂಗೆ ಕೇಳಿ. ಬೀಚಿ ಇನ್ನೊಂದು ಕಡೆ ಒಂದು ಕಡೆ ಹೇಳ್ತಾರೆ. ಬೀಚಿ ನಾನು ಹಿಂದೆ ಹೇಳ್ದಂಗೆ ಸಿಗರೇಟ್ ಸೇದ್ತಾಯಿದ್ರು, ಸಿಗಾರ್ ಸೇದ್ತಾಯಿದ್ರು, ಆಮೇಲೆ ಇದು ಸೇದ್ತಾಯಿದ್ರು, ಪೈಪು ಜೊತೆ ಕುಡಿತಾಯಿದ್ರು. ಒಂದಾದಮೇಲೆ ಒಂದು ಹಂತದಲ್ಲಿ ಇದನ್ನೆಲ್ಲ ಬಿಟ್ಬಿಟ್ರು. ಆವಾಗ ಯಾರೋ ಕೇಳ್ತಾರೆ, ಏನು ಸಾರ್ ಎಷ್ಟು ವರ್ಷಗಳಿಂದ ಅಂಟ್ಕೊಂಡ್ಬಂದಿದ್ದು ಚಟನೆಲ್ಲ ಬಿಟ್ಬಿಟ್ರಲ್ಲ ನೀವು, ಭಾಳ ವರ್ಷಗಳಿಂದ ಇದ್ದಿದ್ದ ಚಟ ಬಿಟ್ಬಿಟ್ರಲ್ಲ. ಬೀಚಿ ಹೇಳ್ತಾರೆ, ಅದಕ್ಕಿಂತ ಮುಂಚೆ ಬಂದಿದ್ದನ್ನೇ ಬಿಡಬೇಕಲ್ಲ. ಯಾವುದು? ಜೀವ ಹುಟ್ಟಿದಾಗಲೇ ನಮ್ಮ ಜೊತೇಲಿ ಬಂದಿದ್ದು ಬಿಡಬೇಕು ಅಂತ ಹಿಂಗೆ ಹೇಳ್ತಾರೆ. ಮಡಿವಂತ ಕೊನೆಯಲ್ಲಿ ಸಾವಿನ ಬಗ್ಗೆ ಹೇಳ್ತಾರೆ ಬೀಚಿ. ಮಡಿವಂತ ನಾನಲ್ಲ, ನಾನೇನಂತ ಒಳ್ಳೆಯವನಂತ ತಪ್ಪು ತಿಳ್ಕೊಬೇಡಿ. ಮಡಿವಂತ ನಾನಲ್ಲ, ಪ್ರೇಯಸಿಯರು ಎನಗುಂಟು. ಪ್ರೇಯಸಿಯರಿದ್ದಾರೆ, ಗರ್ಲ್ ಫ್ರೆಂಡ್ಸು, ಎಂತೆಂಥ ಪ್ರೇಯಸಿದ್ದಾರೆ ನೋಡಿ. ಬೀಚಿ ಇವತ್ತು ರೆಕಾರ್ಡ್ ಟೈಮ್ನಲ್ಲಿ ನಾನು ಅನೌನ್ಸ್ ಮಾಡ್ತಾಯಿದ್ದೀನಿ ಯೂಟ್ಯೂಬ್ನಲ್ಲಿ, ಬೀಚಿ ಪ್ರೇಯಸಿಯರು ಯಾರು. ಮಡಿವಂತ ನಾನಲ್ಲ, ಪ್ರೇಯಸಿಯರು ಎನಗುಂಟು, ಅಡ್ಡಿ ಮಾಡಲಹುದೇ ಅವರನ್ನೆಲ್ಲ. ಆಡುವಳು ನಗೆ ಕನ್ಯೆ, ಮೊದಲನೇ ಪ್ರೇಯಸಿ ನಗು ಕನ್ಯೆ, ನಗಿಸುವಳು ನಾಡುವಳು ನಗೆ ಕನ್ಯೆ, ನುಡಿಸುವಳು ಕಾವ್ಯ ಗುರು, ಮಾತಾಡಿಸ್ತಾಳೆ ನಾವು ಕಾವ್ಯ ಗುರು. ಕಡೆಗೆ ಮುತ್ತಿಕ್ಕುವಳು ಮೃತ್ಯು ಕನ್ಯೆಯೋ ತಿಮ್ಮ.
ನೋಡೋಕ್ಕೆ ನಗುವಿಂದ ಹಿಡಿದು ಫಿಲಾಸಫಿಗೆ ಹೋಗುತ್ತಲ್ಲ, ಇದು ಬೀಚಿ. ಅಂದನ ತಿಮ್ಮ ಇದರಲ್ಲಿರೋ ಒಂದೊಂದು ಪದ್ಯನೂ ಅದ್ಭುತ ಪದ್ಯ, ಹಾಸ್ಯನೂ ಇದೆ, ಫಿಲಾಸಫಿನೂ ಇದೆ, ವಿಚಾರ ಇದೆ, ಯೋಚನೆ ಮಾಡೋಂಥದ್ದು. ಇದಾಗಿ ಮುಂದೆ ನಾವು ಮುಂದಿನ ಕೊನೆ ಇದರೊಳಗೆ ಸಂಚಿಕೆಯಲ್ಲಿ ಬೀಚಿಯವ್ರದ್ದು ಒಂದು ಅದ್ಭುತ ಪುಸ್ತಕ, ಸಸ್ಪೆನ್ಸ್ ಪುಸ್ತಕ. ಯಾವುದದು ಅಪರೂಪದ ಪುಸ್ತಕ. ಆ ಥರ ಪುಸ್ತಕ ಕನ್ನಡದಲ್ಲಿ ಅದು ಬರೋವರೆಗೂ ಇನ್ಯಾವುದು ಅಂಥದ್ದು ಪುಸ್ತಕ ಬಂದೇ ಇರಲಿಲ್ಲ. ದಪ್ಪ ಪುಸ್ತಕ, ಭಾಳ ಇಂಟ್ರೆಸ್ಟಿಂಗ್ ಪುಸ್ತಕ. ಯಾವುದದು ಮುಂದಿನ ಸಂಚಿಕೆಯಲ್ಲಿ ನೋಡಿ. ಅಲ್ಲಿವರೆಗೂ ನಮಸ್ಕಾರ.